ಸಿಕ್ಕೇ ಬಿಡ್ತು ಮಿಸ್ಸಿಂಗ್ ಲಿಂಕ್. ಇದು ಸೌಜನ್ಯ ಕೇಸಿಂದೇ ಲಿಂಕ್. ನೋಡಿ, ಈಗಾಗಲೇ ನೀವು ಗಮನಿಸಿದಿರಿ, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ, ಉದಯ್ ಜೈನ್ ಮೂವರಿಗೂ ಕೂಡ ನೋಟಿಸ್ ನೀಡಿದೆ ಎಸ್ ಐ ಟಿ ಅಂತಲೇ. ಈಗಾಗಲೇ ಇವತ್ತು ಪತ್ರಿಕೆ ಎಲ್ಲ ಅಧಿಕೃತವಾಗಿ ಬಂದ್ಬಿಟ್ಟಿದೆ ಬಿಡಿ ಅದು. ಈವನ್ ಉದಯ್ ಜೈನ್ ನಿನ್ನೆ ಮಾತನಾಡಿದ್ದೆಲ್ಲ ನೀವು ನೋಡಿದಿರಿ. ಆದರೆ ಸಿಕ್ಕಿರೋ ಲಿಂಕ್ ಯಾವುದು, ಯಾವ ಲಿಂಕ್ನ ಹಿನ್ನೆಲೆಯಲ್ಲಿ ಅವ್ರನ್ನ ಈಗ ಕರೆಸಿದ್ದಾರೆ ನೋಡಿ. ಸೌಜನ್ಯ ಕೇಸ್ ಡೈರೆಕ್ಟಾಗಿ ರಿಓಪನ್ ಮಾಡಿಲ್ಲ S I T. S I T ರಚನೆ ಆಗಿದ್ದು ಯಾಕೆ ಅಂತ ನಿಮಗೆಲ್ಲ ಗೊತ್ತಿದೆ, ಅದರ ಟರ್ಮ್ಸ್ ಆ್ಯಂಡ್ ರೆಫರೆನ್ಸ್ ಏನು ಅಂತ ಗೊತ್ತಿದೆ. ಹೀಗಿರುವಾಗ ನೇರವಾಗಿ ಸೌಜನ್ಯ ಕೇಸಿನ ತನಿಖೆಗೆ ಅಂತ ಹೇಳಿದ್ದಲ್ಲ, ಆದರೆ ಎಸ್ ಐ ಟಿ ಆ ತನಿಖೆಗೆ ಇಂಬನ್ನ ನೀಡಬಹುದು ಹೇಗೆ? ಅರೆ, ಸುಪ್ರೀಂ ಕೋರ್ಟಿನ ಆರ್ಡರ್ ಬೇಕಲ್ವಾ ಅಂತ ನೀವು ಕೇಳ್ಬೋದು. ಸಿ ಬಿ ಐ ಈಗಾಗಲೇ ಅಂತಿಮ ವರದಿಯನ್ನು ಕೊಟ್ಟಿದೆಯಲ್ವಾ, ಈಗ ಸಿ ಬಿ ಐ ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಈಗ ನಾನು ಅದಕ್ಕೆ ಒಂದೆರಡು ಕೇಸ್ ಉದಾಹರಣೆ ಕೊಟ್ಟು ಹೇಳ್ತೀನಿ ಹೇಗಾಗುತ್ತೆ ಇದು ಅಂತ ಹೇಳಿ. ಆದರೆ ಸಿಕ್ಕಿರೋ ಲಿಂಕ್ ಯಾವುದು, ಯಾವ ಕಾರಣಕ್ಕಾಗಿ ಸೌಜನ್ಯ ಪ್ರಕರಣದ ಆರೋಪಿಗಳನ್ನ ಮೂವರನ್ನು ಕೂಡ ಮತ್ತೆ ಕರೆಸಿರೋದು ಯಾಕೆ, ಆರೋಪಿಗಳಾಗಿದ್ದವ್ರನ್ನ? ಏನು ನಡೀತಾ ಇದೆ, ಎಸ್ ಐ ಟಿ ಏನು ಮಾಡ್ತಾ ಇದೆ, ಏನಾಗುತ್ತೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾದ ಕುತೂಹಲ, ಯಾಕೆ ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ, ಉದಯ್ ಜೈನ್ ಈ ಮೂವರಿಗೆ ನೋಟಿಸ್ ಕೊಟ್ಟಿದ್ದು ಯಾಕೆ? ಉದಯ್ ಜೈನ್ ವಿಚಾರಣೆಗೆ ಹಾಜರಾದ ಹಿನ್ನೆಲೆ ಏನು? ಏನಾದರೂ ಸೌಜನ್ಯ ಕೇಸ್ ಮತ್ತೆ ರಿಓಪನ್ ಆಗೇ ಬಿಡ್ತಾ? ಈ ರೀತಿಯ ಪ್ರಶ್ನೆಗಳೆಲ್ಲ ಇತ್ತಲ್ಲ, ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಎಸ್ ಐ ಟಿ ಯಾವಾಗಲೂ ಕೂಡ ತನಿಖೆಯನ್ನು ಮಾಡುವಾಗ ಅದು ತನಿಖೆಯ ಹಾದಿಯಲ್ಲಿ ಸಿಗುವಂಥ ಎಲ್ಲ ಲಿಂಕ್ಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಹೋಗುತ್ತೆ. ಈಗ ಚಿನ್ನಯ್ಯ dharmasthaladaಲ್ಲಿ ಶವಗಳನ್ನ ನಾನು ಹೂಳ್ತಾ ಇದ್ದೆ ಅನ್ನೋದನ್ನು ಆತ ಎಲ್ಲೂ ನಿರಾಕರಿಸಿಲ್ಲ. ಈವನ್ ಎಸ್ ಐ ಟಿ ಮುಂದೆ ಕೂಡ ಆತ ಅದನ್ನು ಒಪ್ಪಿಕೊಳ್ಳುವ ಜೊತೆಗೆ ಅದು ನಿಜ ಅಂತಲೀಗ ಭಾಳಷ್ಟು ಜನ ಮಾತನಾಡಿದವರು ಹೇಳಿದ್ದಾರೆ. ಭಾಳಷ್ಟು ಜನ ಹೌದು ನಾವು ನೋಡಿದ್ವಿ ಇಂಥ ಕೆಲಸ ಮಾಡ್ತಾ ಇದ್ದ ಅನ್ನೋದನ್ನು ಭಾಳಷ್ಟು ಜನ ಒಪ್ಕೊಂಡಿದ್ದಾರೆ. ಆದರೆ ಇದರ ಹಿಂದೆ ನಿಜಕ್ಕೂ ನಡೆದಿದ್ದೇನು, ಸೂತ್ರಧಾರಿ ಯಾರು ಅನ್ನೋ ಪ್ರಶ್ನೆ ಎಲ್ಲ ಇತ್ತಲ್ಲ, ಅದನ್ನು ಅರಸಿ ಹೋಗ್ತಾ ಇದೆ ಎಸ್ ಐ ಟಿ. ಅದನ್ನು ಕೂಡ ಅದು ಪತ್ತೆ ಮಾಡುವಂಥ ಹಾದಿಯಲ್ಲಿದೆ. ಆ ಹಾದಿಯಲ್ಲಿ ಸಿಕ್ಕಿರುವಂಥ ಲಿಂಕ್ ಇದು. ಯಾವ ಲಿಂಕು ನೋಡಿ, ಯಾವಾಗ ಅವರು ಚಿನ್ನಯ್ಯನ ವಿಚಾರಣೆಯನ್ನು ಮಾಡಿದ್ರು ಆ ಸಂದರ್ಭದಲ್ಲಿ ಆತ ನೋಡಿ ಒಂದು ಎರಡು ಮೂರು ಸಂದರ್ಶನದಲ್ಲೂ ಹೇಳಿದ್ದಾನೆ. ಏನಂತ ಹೇಳಿದಾನೆ ಸಂದರ್ಶನದಲ್ಲಿ? ಸೌಜನ್ಯ ಪ್ರಕರಣದ ನಂತರ, ಆಕೆಯ ಅತ್ಯಾಚಾರ ಮತ್ತು ಹತ್ಯೆಯ ನಂತರ ನನ್ನ ಹೊರಹಾಕಲಾಯಿತು, ಅಂತ ಹೇಳಿದ್ದಾನೆ. ಮತ್ತು ನಾನು ವಾಪಸ್ ಬರಲಿಕ್ಕೂ ಕೂಡ ಸೌಜನ್ಯ ಪ್ರಕರಣದ ವಿಡಿಯೋಗಳನ್ನ ನೋಡಿ ಬಂದೆ ಅಂತನೂ ಒಂದು ಸಂದರ್ಶನದಲ್ಲಿ ಹೇಳಿದ್ದಾನೆ. ಮತ್ತು ಕೆಲವು ಕಡೆ ಹೇಳಿದ್ದಾನೆ, ಪಾಪ ಪ್ರಜ್ಞೆಯಿಂದ ನಾನು ವಾಪಸ್ ಬಂದೆ, ಇದೆಲ್ಲ ಬಯಲಾಗಬೇಕು ಅಂತ ಹೇಳಿ, ಆತ್ಮಗಳಿಗೆ ಶಾಂತಿ ಸಿಗಬೇಕು ಅಂತ ಹೇಳಿ ನನ್ನ ಕಾಡ್ತಾ ಇತ್ತು ಅದು ಬಹಳ ಅಂತ ಕೂಡ ಹೇಳಿದ್ದಾನೆ. ಇದೆಲ್ಲವನ್ನೂ ಪರಿಶೀಲಿಸಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲೂ ತನಿಖೆಯನ್ನು ನಡೆಸಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲೂ ವಿಚಾರಣೆಯನ್ನು ನಡೆಸಿದ್ದಾರೆ. ಹಾಗೆ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಈಗ ಹೆಚ್ಚುವರಿಯಾಗಿ ದೂರುಗಳು ಕೂಡ ಬಂದಿದೆ. ಆ ದೂರನ್ನು ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಒಂದು ದೂರು ಯಾವುದು? ಸೌಜನ್ಯ ತಾಯಿ ಕುಸುಮಾವತಿಯವರು ಕೊಟ್ಟಿದ್ದು. ಏನಂತ ಕೊಟ್ಟರು? ಸೌಜನ್ಯ ತಾಯಿ ಕುಸುಮಾವತಿಯವರು ನೇರವಾಗಿ ದೂರಿನಲ್ಲಿ ಹೇಳ್ತಾರೆ, ಇದೇ ಚಿನ್ನಯ್ಯ ಸೌಜನ್ಯ ಮೃತದೇಹವನ್ನು ಕೂಡ ಹೂತು ಹಾಕಲಿಕ್ಕೆ ಸಂಚು ಮಾಡಿರುವಂಥ ಸಾಧ್ಯತೆ ಇದೆ, ಯಾಕಂದರೆ ಆತ ಅದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಸಂದರ್ಶನದಲ್ಲಿ, ಆ ಹಿನ್ನೆಲೆಯಲ್ಲೂ ತನಿಖೆ ನಡಿಬೇಕು ಅಂತ ಹೇಳಿದ್ರು. ಅಲ್ಲಿಗೆ ಚಿನ್ನಯ್ಯನ್ ಕನೆಕ್ಟ್ ಆದ ಕೂಡಲೇ ಸಿ ಆ ಆಯಾಮವನ್ನು ನೋಡಿದಾಗ ಆ ಆಯಾಮಕ್ಕೆ ಕನೆಕ್ಟ್ ಆಗುವಂತಹ ಎಲ್ಲ ಕ್ರೈಮ್ಸನ್ನು ಕೂಡ ಅವರು ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಾರೆ, ತಪಾಸಣೆ ಮಾಡ್ತಾರೆ. ಆಗ ಅದರ ಭಾಗವಾಗಿ ಯಾರೆಲ್ಲ ಬರ್ತಾರೆ? ಹಾಗೆ ನೋಡಿ, ಕೇವಲ ಸೌಜನ್ಯ ತಾಯಿ ಕುಸುಮಾವತಿಯವರಷ್ಟೇ ದೂರು ಕೊಟ್ಟಿದ್ದಲ್ಲ, ಇದೇ ಸಂದರ್ಭದಲ್ಲಿ ಇದೇ ಪ್ರಕರಣದ ಹಿನ್ನೆಲೆಯಲ್ಲಿ ಐ ವಿಟ್ನೆಸ್ ಅಂತ ಬಂದಿದ್ದಾರಲ್ಲ ಒಬ್ಬಕ್ಕೆ, ಅವರು ಕೂಡ ಹೇಳಿದ್ರು. ಮತ್ತು ಅವರು ಬರೀ ನಾನು ನೋಡಿದ್ದೆ ಅಂತ ಹೇಳಿದ್ದಷ್ಟೇ ಅಲ್ಲ, ಲಕ್ಷಣಗಳನ್ನ ಹೇಳಿದ್ರು. ಆ ಲಕ್ಷಣಗಳೆಲ್ಲ ಹೇಳಿದ್ರಲ್ಲ, ಒಬ್ಬರು ತೊದಲುತ್ತಾ ಇದ್ರು ಅಂತ ಹೇಳಿದ್ರು, ಮತ್ತೊಬ್ಬರು ಕುಳ್ಳಗೆ ದಪ್ಪಗಿದ್ರು ಅಂತೆಲ್ಲ ಹೇಳಿದ್ರು. ಸಿ ಆ ಲಕ್ಷಣಗಳನ್ನೆಲ್ಲ ಪರಿಶೀಲಿಸಿದ ನಂತರ ಹಾಗಾದರೆ ಈ ಪ್ರಕರಣಕ್ಕೆ ಲಿಂಕ್ ಆಗುವಂತಹ ಕೆಲವು ಸುಳಿವುಗಳು ಅವ್ರಿಗೆ ಸಿಗ್ತಾ ಹೋಯಿತು. ಆ ಸುಳಿವುಗಳು ಪತ್ತೆ ಆಗಬೇಕಿದ್ರೆ ವಿಚಾರಣೆ ನಡೀಲೇಬೇಕು. ಹಾಗೆ ವಿಚಾರಣೆಯ ಭಾಗವಾಗಿ ಈಗ ನೋಟಿಸ್ಗಳನ್ನೆಲ್ಲ ಕೊಟ್ಟಿರುವಂಥ ಸಾಧ್ಯತೆ ಇದೆ. ಸುಮ್ಮನೆ ಅಲ್ಲ, ಏಕದಮ್ ಡೈರೆಕ್ಟ್ಲಿ ಅವರೇನೋ ಸೌಜನ್ಯ ಕೇಸಿಗೆ ಹೋಗಿದ್ದಲ್ಲ, ಆದರೆ ಸೌಜನ್ಯ ಕೇಸ್ ಮರು ತನಿಖೆಗೆ ಇದು ಇಂಬು ಕೊಡ್ಬೋದು ಅಂತ ಹೇಳಿದೆ. ಹಾಗೆ ಅಂತ ಹೇಳ್ತೀನಿ, ಎಸ್ ಐ ಟಿ ತನ್ನ ರಿಪೋರ್ಟಲ್ಲಿ ಡೈರೆಕ್ಟಾಗಿ ಮೆನ್ಷನ್ ಮಾಡ್ಬೋದು, ಇವನ್ನೆಲ್ಲ ಪರಿಶೀಲಿಸಲಾಗಿ ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿರುವಂಥ ಮಾಹಿತಿಯ ಪ್ರಕಾರ ಹಾಗೂ ಮುಂದೆ ಬಂದಿರುವ ಸಾಕ್ಷಿಗಳ ಹಿನ್ನೆಲೆಯಲ್ಲಿ ಸೌಜನ್ಯ ಪ್ರಕರಣ ಮರು ತನಿಖೆಯ ಅಗತ್ಯ ಇದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು. ಅದು ನೋಡಿ, ಇವರು ಏನೇ ರಿಪೋರ್ಟ್ ಕೊಟ್ಟರು ಕೂಡ ಅಗೈನ್ ಇವೆಲ್ಲವೂ ಕೂಡ ಕೋರ್ಟಿಗೆ ಹೋಗುತ್ತೆ, ನಿಮಗೆ ಗೊತ್ತಿರಲಿ. ಫಾರ್ ಎಕ್ಸಾಂಪಲ್, ಈಗ ಪ್ರಜ್ವಲ್ ಕೇಸು, ಅದು ಕೂಡ ಎಸ್ ಐ ಟಿ ಮಾಡಿದ್ರು, ಎಸ್ ಐ ಟಿ ತನಿಖೆ ಮಾಡ್ತು, ಆದರೆ ಕೊನೆಗೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರು ಕೋರ್ಟೇ ಕೊಡಬೇಕು. ಇವರು ಜಡ್ಜ್ಮೆಂಟ್ ಕೊಡಲ್ಲ, ಇವರು ತನಿಖೆಯ ವರದಿಯನ್ನು ಕೊಡ್ತಾರೆ. ಎಸ್ ಐ ಟಿ ತನಿಖೆಯನ್ನು ನಡೆಸಿ ತನಿಖೆಯ ವರದಿ ಕೊಡುತ್ತದು.
ಆ ವರದಿ ನ್ಯಾಯಾಲಯಕ್ಕೆ ಹೋಗುತ್ತೆ, ಸರ್ಕಾರಕ್ಕೂ ಹೋಗುತ್ತೆ, ನ್ಯಾಯಾಲಯದ ಮುಂದೆಯೂ ಹೋಗುತ್ತೆ. ನ್ಯಾಯಾಲಯ ಅದನ್ನು ಆಧರಿಸಿ ಅಂತಿಮವಾಗಿ ತೀರ್ಪನ್ನು ಕೊಡುತ್ತೆ. ಹಾಗೆ ತೀರ್ಪು ಕೊಡುವ ಸಂದರ್ಭದಲ್ಲಿ ಎಸ್ ಐ ಟಿ ಒಂದು ವೇಳೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂತಿಂಥ ಸಾಕ್ಷಿಗಳು ಕಣ್ಮುಂದೆ ಬಂದಿವೆ, ಆ ಸಾಕ್ಷಿಗಳನ್ನ ಪರಿಶೀಲಿಸಲಾಗಿ ಇಂತಿಂಥ ಮಾಹಿತಿಗಳು ಸಿಕ್ಕಿವೆ, ಇಂತಿಂಥ ಪೂರಕ ಸಾಕ್ಷ್ಯಗಳು ಸಿಕ್ಕಿವೆ ಅಂತ ಅಭಿಪ್ರಾಯ ಪಟ್ಟದ್ದೇ ಆದರೆ, ಹಾಗೊಂದು ವೇಳೆ ಪೂರಕ ಸಾಕ್ಷ್ಯಗಳು ಸಿಕ್ಕಿದ್ದೇ ಆದರೆ ಆ ಸಾಕ್ಷ್ಯಗಳನ್ನ ಆಧರಿಸಿ ಸೌಜನ್ಯ ಪ್ರಕರಣ ಮರುತನಿಖೆ ಆಗಬೇಕು, ಸಮಗ್ರವಾಗಿ ಆಗಬೇಕು, ಇನ್ನಷ್ಟು ಆಳವಾಗಿ ಆಗಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದೇ ಆದರೆ ಆಗ ಮರು ತನಿಖೆಗೆ ಶಿಫಾರಸನ್ನು ಮಾಡ್ಬೋದು, ಅದನ್ನು ಸರ್ಕಾರವೂ ಪರಿಗಣಿಸಬಹುದು. ನೋಡಿ, ಕೆಲವರೆಲ್ಲ ಈಗ ವಾದ ಮಾಡ್ತಿದಾರಲ್ಲ, ಏನಂತ ವಾದ ಮಾಡ್ತಿದ್ದಾರೆ? ಸೌಜನ್ಯ ತಾಯಿ ಕುಸುಮಾವತಿಯವರೇ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು ಅಂತ. ಹಾಗಿಲ್ಲ, ಅದನ್ನೇ ನಾನು ಆರಂಭದಲ್ಲಿ ಹೇಳಿದ್ದು. ಈಗ ಅಂತಿಮವಾದ ವರದಿ ಕೊಟ್ಟಿರೋದು ಯಾರು? C B I. Santosh ರಾವ್ನ ಅಕ್ವಿಟ್ ಮಾಡಿದ್ಯಾರು? ಆತ ನಿರಪರಾಧಿ ಅಂತ ಹೇಳಿದ್ಯಾರು? ಸಿ ಬಿ ಐ ಅಲ್ವಾ? ಹೀಗಿರುವಾಗ ಸಿ ಬಿ ಐ ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಹೋಗಬಹುದು, ಸರ್ಕಾರವೂ ಹೋಗಬಹುದು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಮತ್ತೊಂದು ಪ್ರಕರಣದ ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ದರ್ಶನ್ ಕೇಸು ನೀವು ನೋಡಿದ್ದೀರಿ. ಸಿ, ದರ್ಶನ್ ಕೇಸಲ್ಲಿ ಈಗ ಅವ್ರಿಗೆ ಜಾಮೀನೆಲ್ಲ ರದ್ದಾಯ್ತಲ್ಲ, ಯಾರು ಇವೆಲ್ಲವನ್ನೂ ಮಾಡಿದ್ಯಾರು? ದರ್ಶನ್ ಕೇಸ್ ಇವತ್ತು ಇಲ್ಲಿಗೆ ಬಂದು ನಿಲ್ಲಕ್ಕೆ ಮೂಲ ಕಾರಣ ಯಾರು? ಏನು ರೇಣುಕಾಸ್ವಾಮಿ ಪತ್ನಿ ಹೋಗಿ ಕೊಟ್ಟಿದ್ರಾ, ಅಥವಾ ರೇಣುಕಾಸ್ವಾಮಿ ಅವ್ರ ತಾಯಿ ಹೋಗಿ ಕೊಟ್ಟಿದ್ರಾ, ರೇಣುಕಾಸ್ವಾಮಿ ಅವ್ರ ತಂದೆ ಹೋಗಿ ದೂರು ಕೊಟ್ಟಿದ್ರಾ, ಅವ್ರು ಹೋಗಿ ಏನಾದರೂ ಕೋರ್ಟಿಗೆ ಹೋಗಿ ಫೈಟ್ ಮಾಡಿದ್ರಾ? ಇಲ್ಲ, ಸರ್ಕಾರ ಮಾಡಿದ್ದು. ಸರ್ಕಾರವೂ ಕೂಡ ಮೇಲ್ಮನವಿ ಸಲ್ಲಿಸಬಹುದು, ಸಲ್ಲಿಸಬಾರ್ದು ಅಂತ ಎಲ್ಲೂ ಇಲ್ಲ. ಎಲ್ಲಿದೆ ಸಲ್ಲಿಸಲೇಬಾರ್ದು? ಎಲ್ಲಿದೆ ಹೇಳಿ? ಪ್ರೈಮರಿ, ನಾನು ಹೇಳ್ತೀನಿ ಕೇಳಿ, ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಸಿ ಬಿ ಐದಾಗುತ್ತೆ. ಇದರಲ್ಲಿ ಸಿ ಬಿ ಐದು ಭಾಳ ದೊಡ್ಡ ಜವಾಬ್ದಾರಿ ಇದೆ, ನಾವು ನಿಮ್ಗೆ ಹೇಳ್ತೀನಿ ಕೇಳಿ. ಈವನ್ ಅಕ್ವಿಟಲ್ ಕಮಿಟಿ ಮಾಡಿದಾರಲ್ಲ, ಅವರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಿದ್ರು ಕೂಡ ಸಿ ಬಿ ಐನ ಶಿಫಾರಸು ಬೇಕು. ಅದನ್ನೇ ಎಲ್ಲ ಹೇಳ್ತಾ ಇರೋದು. ಈಗ ವಿಜಯೇಂದ್ರ ಅವರು ಕುಸುಮಾವತಿ ಅವ್ರ ಮನೆಗೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟ್ ಇಡ್ತೀನಿ ಅನ್ನೋ ಬದಲು ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಸಿ ಬಿ ಐ ತನಿಖೆಗೆ, C B I C B ಐಗೆ ಶಿಫಾರಸು ಮಾಡ್ಲಿಕ್ಕೆ ಹೇಳಿ ಅಂತೇಳಿ ಕನ್ವಿನ್ಸ್ ಮಾಡಿ ಅಂತ ಹೇಳಿದ. ಅದಕ್ಕೆ ಮೊನ್ನೆ ನೀವು ನೋಡಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರು ವಿಡಿಯೋ ಮಾಡಿದ್ರು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಈ ಸಂಪೂರ್ಣ ವರದಿ ಇವೆಲ್ಲ ಈಗ ಮಿಸ್ಸಿಂಗ್ ಲಿಂಕ್ ಸಿಕ್ಕಿರೋದು ಅಲ್ಲೇ. ಯಾವ್ಯಾವ ಲಿಂಕ್ಗಳು ಮಿಸ್ ಆಗಿತ್ತು ಅವೆಲ್ಲವನ್ನೂ ಕೂಡ ಸಂಗ್ರಹಿಸಿ ಎಸ್ ಐ ಟಿ ಕೊಟ್ಟದ್ದೇ ಆದರೆ ಆಗ ಆಗ ಸಾಧ್ಯತೆ. ಆ ರೂಪದಲ್ಲಿ ನೋಡಿ, ಯಾವುದಾದ್ರೂ ಒಂದು ರೂಪದಲ್ಲಿ ಸೌಜನ್ಯ ಪ್ರಕರಣ ಮರು ತನಿಖೆಯ ಹಾದಿಯನ್ನು ಹಿಡಿತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಬಹಳ ಸ್ಪಷ್ಟವಾಗಿದೆ, ನಿಮ್ಗೆ ಗೊತ್ತಾಗುತ್ತೆ. C S I T report ಬರೋವರೆಗೂ ಕಾಯಬೇಕಷ್ಟೇ, ಅದರಲ್ಲಿ ಗೊತ್ತಾಗಿಯೇ ಗೊತ್ತಾಗುತ್ತೆ.
ಆಯಿತಾ? ಕೆಲವರೆಲ್ಲ ಎಸ್ ಐ ಟಿನೇ ಕ್ವಶನ್ನು ಮಾಡ್ತಾ ಇದ್ದಾರೆ, ಅದು ಯಾಕೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅರೆ, ಎಸ್ ಐ ಟಿ ಕೊಟ್ಟಿರೋ ಟರ್ಮ್ಸ್ ಆ್ಯಂಡ್ ರೆಫರೆನ್ಸ್ ಏನು? ಅವ್ರು ಯಾಕೆ ಸೌಜನ್ಯ ಪ್ರಕರಣಕ್ಕೆ ತಲೆ ಹಾಕ್ತಿದ್ದಾರೆ? ಅರೆ, ಈಗ ಅವ್ರ ಕಣ್ಣು ಮುಂದೆ ಸಾಕ್ಷಿಗಳು ಬಂದಾಗ, ಈ ಪ್ರಕರಣದಲ್ಲಿ ಲಿಂಕ್ಗಳು ಸಿಕ್ಕಾಗ ಅದು ನೋಡದೆ ಬಿಟ್ಬಿಡ್ಬೇಕಾಗಾದ್ರೆ ಯಾಕೆ ಯಾಕೆ ನೋಡಬಾರ್ದು ಎಸ್ ಐ ಟಿ? ಸೌಜನ್ಯ ಪ್ರಕರಣದ ಪೂರಕ ಸಾಕ್ಷಿಗಳು ಸಿಕ್ಕರೆ ಅದನ್ನು ಯಾಕೆ ಪರಿಗಣಿಸಬಾರ್ದು? ರಿಪೋರ್ಟಲ್ಲಿ ಕೊಡ್ಬೋದಲ್ಲ, ಇಂತಿಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಅಂಥೇಳಿ. ತಪ್ಪೇನಿದೆ ಅದರಲ್ಲಿ? ಏನು ಅಪರಾಧ? ಸೌಜನ್ಯ ಪ್ರಕರಣ ಬಯಲಾಗಬೇಕಲ್ವಾ, ನ್ಯಾಯ ಸಿಗಬೇಕಲ್ವಾ, ಸತ್ಯ ಗೊತ್ತಾಗಬೇಕಲ್ವಾ? ಲಿಂಕ್ಗಳು ಸಿಕ್ಕರೆ ಅದನ್ನು ಬಹಿರಂಗಪಡಿಸಲಿ. ಅದನ್ನೇ ಗೃಹ ಸಚಿವರು ಹೇಳಿದ್ದಾರೆ. ಲಿಂಕ್ಗಳು ಸಿಕ್ಕಿವೆ, ಆ ಲಿಂಕ್ಗಳ ಹಿನ್ನೆಲೆಯಲ್ಲಿ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಮರು ತನಿಖೆ ಅಂತ ನಾ ಹೇಳೋದಿಲ್ಲ, ಆದರೆ ತನಿಖೆ ಮಾಡ್ತಾ ಇದ್ದಾರೆ. ನೋಡಿ ಗೃಹ ಸಚಿವರ ಹೇಳಿಕೆಯನ್ನು.
ನಿನ್ನೆ ಉದಯ್ ಜೈನ್ ಅವರನ್ನು ಕರೆಸಿ ವಿಚಾರಣೆ ಮಾಡಿದ್ದಾರೆ ಸರ್, ಯಾವ ಆಧಾರದಲ್ಲಿ ಅಂತ ವ್ಯಾಪ್ತಿಗೆ ಬರುತ್ತಾ?
ಅಲ್ಲ, ಅವ್ರಿಗೇನು ಮಾಹಿತಿ ಸಿಕ್ಕಿದೆಯೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಒಂದೊಂದು ತನಿಖೆಯಲ್ಲೂ ಕೂಡ ಬೇಕಾದಷ್ಟು ವಿಚಾರಗಳನ್ನು ಅವರು ಕಲೆ ಹಾಕಬೇಕಾಗತ್ತೆ. ಎಲ್ಲಿಯಾದರೂ ಕೂಡ ಅವರಿಗೆ ಮಾಹಿತಿ ಕೊಡೋರು ಏನು ಕೊಟ್ಟಿದ್ದಾರೋ ಆ ಕಾರಣಕ್ಕಾಗಿ ಕರೆದಿರ್ಬೋದು. ಅದು ನಾವು ಈಗಲೇ ಬಹಿರಂಗಪಡಿಸೋದಕ್ಕಾಗೋದಿಲ್ಲ.
ಟರ್ಮ್ಸ್ ಆಫ್ ರೆಫರೆನ್ಸ್ ಇಲ್ಲದೆ ಇರೋದು ಹೇಗೆ?
ನಾ ಈ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಒಂದು ವೇಳೆ ಇಲ್ಲದೇ ಇದ್ದರೂ ಕೂಡ ಲಿಂಕ್ ಇರ್ತಾವಲ್ಲ, ಲಿಂಕ್ಗಳು ಯಾವುದೋ ಬಂದಾಗ ಅದನ್ನು ವಿಚಾರ ಮಾಡದೆ ಹೋದರೆ ಆ ತನಿಖೆಗೆ ಪೂರ್ಣ ಆಗಲ್ವಲ್ಲ. ಆದರೂ ಏನು ಯಾವ ಉದ್ದೇಶದಿಂದ ಯಾವ ಲಿಂಕಿಂದ ಅವರು ತನಿಖೆ ಮಾಡ್ತಾ ಇದ್ದಾರೆ ಅದು ಆಮೇಲೆ ಗೊತ್ತಾಗತ್ತೆ ನಮಗೆ.
ಎಸ್, ಇಷ್ಟು ಹೇಳಿದ್ಮೇಲೆ ಇನ್ನೇನೂ ಅಗತ್ಯ ಇಲ್ಲ. ಲಿಂಕ್ಗಳು ಸಿಕ್ಕಿವೆ, ಆ ಲಿಂಕ್ಗಳ ಹಿನ್ನೆಲೆಯಲ್ಲಿ ತನಿಖೆಯನ್ನು ಆಯಾಮದಲ್ಲೂ ನೋಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಿದ್ದಾರೆ, ಸಾಕ್ಷಿಗಳ ವಿಚಾರಣೆ ಮಾಡ್ತಾರೆ, ಯಾರ ಮೇಲೆ ಆರೋಪ ಬಂದಿರುತ್ತೆ ಆರೋಪಿಗಳನ್ನ ಕರೆಸಿ ಮಾತನಾಡ್ತಾರೆ, ಅವ್ರದ್ದೇನಾದರೂ ಪಾತ್ರ ಇದೆಯಾ ತಿಳ್ಕೋತಾರೆ. ವರದಿಯಲ್ಲಿ ಅಂತಿಮವಾಗಿ ಏನನ್ನು ಹೇಳಬೇಕು ಅದನ್ನು ಹೇಳ್ತಾರೆ. ಅದನ್ನು ಆಧರಿಸಿ ಅಲ್ಲಿ ಸಿಕ್ಕಿರುವ ಪೂರಕ ಸಾಕ್ಷಿಗಳನ್ನ ಪರಿಗಣಿಸಿ ಒಂದು ವೇಳೆ ಮರು ತನಿಖೆಗೆ ಆದೇಶ ಆದರೂ ಆಗ್ಬೋದು, ಆಗಬಾರ್ದು ಅಂತ ಏನೂ ಇಲ್ಲ. ಯಾಕಂದರೆ ಇದು ಅಗೇನ್ ಕೋರ್ಟ್ ಮುಂದೆ ಹೋಗುತ್ತೆ. ಹಾಗೆ ಕೋರ್ಟ್ ಮುಂದೆ ಹೋದ ಸಂದರ್ಭದಲ್ಲಿ ಇದು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. ಆಗ ಸುಪ್ರೀಂ ಕೋರ್ಟೇ ಪರಿಗಣಿಸಲೂಬಹುದು, ಹೌದು ಸೌಜನ್ಯ ಕೇಸ್ ಮತ್ತೆ ರೀಇನ್ವೆಸ್ಟಿಗೇಟ್ ಆಗಬೇಕು ಅಂತಲೇ ಸುಪ್ರೀಂ ಕೋರ್ಟ್ ಪರಿಗಣಿಸಲೂಬಹುದು. ಯಾಕಾಗಬಾರ್ದು? ಆಗಲಿ ಅಲ್ವಾ? ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಖಂಡಿತವಾಗಿಯೂ ಸೌಜನ್ಯ ಪ್ರಕರಣ ಸತ್ಯ ಗೊತ್ತಾಗುವಂಥ ಹಿನ್ನೆಲೆಯಲ್ಲಿ ಬಹುಶಃ ಮಿಸ್ಸಿಂಗ್ ಲಿಂಕ್ಗಳು ಈಗ ಸಿಕ್ಕಿವೆ. ಆ ಲಿಂಕ್ಗಳ ಹಿನ್ನೆಲೆಯಲ್ಲೇ ವಿಚಾರಣೆಯು ಕೂಡ ಆರಂಭ ಆಗಿದೆ. ಈ ಎಸ್ ಐ ಟಿಯಿಂದಾಗಿ ಸೌಜನ್ಯ ಪ್ರಕರಣದ ಸತ್ಯ ಬಯಲಾಗುತ್ತೆ ಅಂದರೆ ಅದನ್ನು ಬೇಡ ಅಂತ ಹೇಳ್ಬೇಕಾ? ಈ ವಿರೋಧಿಸುವವರಿಗೆ ಏನು ಹೇಳಬೇಕು? ಸೌಜನ್ಯಗೆ ನ್ಯಾಯ ಸಿಗಬೇಕಾ ಬೇಡವಾ? ಸೌಜನ್ಯ ಪ್ರಕರಣದ ಸತ್ಯ ಗೊತ್ತಾಗಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.